ಉದ್ಯಾನವನ ಬಳಕೆಗೆ ಅವಕಾಶ ಮಾಡಿದ ಪುರಸಭೆಗೆ ಸಾರ್ವಜನಿಕರ ಮೆಚ್ಚುಗೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ ಬಳಿ ಇರುವ ಉದ್ಯಾನವನವನ್ನು ಸಾರ್ವಜನಿಕರ ಬಳಕೆಗೆ ನೀಡುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸಿದರು. ಈ ಕುರಿತಂತೆ ಸುದ್ದಿ ಮಾಧ್ಯಮದಲ್ಲಿ ವರದಿಯನ್ನು ಬಿತ್ತರಿಸಲಾಗಿತ್ತು. ಇದಕ್ಕೆ ಸ್ಪಂದಿಸಿದ ಪುರಸಭೆ ಅಧಿಕಾರಿಗಳು ಉದ್ಯಾನವನ ಬಳಕೆಗೆ ಅವಕಾಶವನ್ನ ನೀಡಿದ್ದಾರೆ. ಇಲ್ಲಿ ಈಗ ಸಾರ್ವಜನಿಕರು ವಾಯುವಿಹಾರ ಹಾಗೂ ಮಕ್ಕಳು ಆಟವಾಡುತ್ತಿರುವ ದೃಶ್ಯ ಕಂಡುಬಂದಿತು. ಕಳೆದ 15 ವರ್ಷಗಳಿಂದ ಉದ್ಯಾನವನ ಬಳಕೆಗೆ ಅವಕಾಶವನ್ನ ಕಲ್ಪಿಸಿರಲಿಲ್ಲ. ಈ ಕುರಿತು APJ Abdul Kalam Social Welfare Association ನೇತೃತ್ವದಲ್ಲಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಕುರಿತು ಸ್ಥಳೀಯ ಸುದ್ದಿ ಮಾಧ್ಯಮಗಳು ವರದಿಯನ್ನು ಪ್ರಸಾರ ಮಾಡಿದ್ರು. ಇದರಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಉದ್ಯಾನವನ ಬಳಕೆಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಇದು ಸ್ಥಳೀಯ ಸುದ್ದಿ ಮಾಧ್ಯಮದ ಫಲಶ್ರುತಿಯಾಗಿದೆ. ಸ್ಥಳೀಯ ಮಾಧ್ಯಮದಲ್ಲಿ ವರದಿ ಪ್ರಸಾರವಾಗುತ್ತಿದ್ದಂತೆ ಎಪಿಜೆ ಅಬ್ದುಲ್ ಕಲಾಂನ ಸೋಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು ಸೇರಿದಂತೆ ಸಾರ್ವಜನಿಕರು ಮಾತನಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವರದಿಗಾರರಾದ ಫರ್ವೇಶ್ ಪನಿಬಂದ್, ಅಭಿ ಮನವಳ್ಳಿ, ಆನಂದ್ ಕೋಲ್ಹಾರ್, ಪವನ್ ದೇಶಪಾಂಡೆ, ನೂರ್ ಅಕ್ಕೋಜಿ, ಮಂಜುನಾಥ್ ರಜಪೂತ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಎಪಿಜೆ ಅಬ್ದುಲ್ ಕಲಾಂ ಸೋಷಿಯಲ್ ವೆಲ್ಫೇರ್ನ ಅಸೋಸಿಯೇಷನ್ನ ಅಧ್ಯಕ್ಷರಾದ ಆಸಿಫ್ ಖಲೀಫ್ ಹಾಗೂ ಉಪಾಧ್ಯಕ್ಷರಾದ ಮೆಹಬೂಬ್ ಅತ್ತಾರ್, ಸದಸ್ಯರಾದ ಅಖ್ತರ್ ಫೆಂಡಾರಿ, ಗುಲಾಬ್ ಸಾಬ್ ಸಾರ್ವಾನ್, ವಸೀಂ ಅತ್ತಾರ್, ದಾದಾ ಕಲಂದರ್ ಬೆಣ್ಣಿ, ಹಟೇಲ್ ಬಶಾ ದರ್ಗಾ ಕಮಿಟಿ ಅಧ್ಯಕ್ಷರು ಅಪ್ಪಣ್ಣ ಹಡಪದ್, ಶಾಬುದ್ದೀನ್ ಅತ್ತಾರ್, ಉಮರ್ ಅತ್ತಾರ್ ಹಾಗೂ ಭಾರತ ರತ್ನ ಡಾಕ್ಟರ್ ಅಬ್ದುಲ್ ಕಲಾಂ ಸೋಷಿಯಲ್ ವೆಲ್ಫೇರ್ನ ಅಸೋಸಿಯೇಷನ್ನ ರಾಮದುರ್ಗದ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ನಮ್ಮ ಮಾಧ್ಯಮ ಸ್ನೇಹಿತರಲಿಂದ ಈ ಪುನರ್ ಗಾರ್ಡನ್ ಏನೈತಿ ಓಪನ್ ಆಯಿತು. ಎಲ್ಲ ಮಾಧ್ಯಮದವ್ರಲಿಂತ್ರನ ಆಗಿದ್ದಿದ್ದು. ನಾವು 4-5 ತಿಂಗಳ ಮಟ್ಟ ಹೋರಾಟ ಮಾಡಿದ್ದೀವಿ. ಹಂಗೆ ನೋಡಿದರೆ ಎಲ್ಲ ಪೇಪರ್ಸ್ ಕಲೆಕ್ಟ್ ಮಾಡಬೇಕಂದ್ರೆ ಒಂದು ವರ್ಷ 2 ವರ್ಷ ಹೋಯ್ತು. ಇದ್ರ ಬಗ್ಗೆ ಸ್ಟಡಿ ಮಾಡಿ ಎಲ್ಲ ಮಾಡಿದ್ವಿ. ಆದರೆ ಆಗಾಕತ್ತಿದ್ದಿಲ್ಲ. ಇದು ಏನೈತಿ, ಮಾಧ್ಯಮದ ಒತ್ತಡ ಹೆಚ್ಚಿಗೆ ಆಯಿತು. ಆ ಕಾರಣಲಿಂತ್ರ ಏನೈತಿ, ನಮ್ಮ ಮುನ್ಸಿಪಾಲ್ಟಿ ಈರಣ್ಣ ಗುಡದಾರಿ ಸಾಹೇಬ್ರವರು, ಚೀಫ್ ಆಫೀಸರ್ ಮುಖ್ಯ ಅಧಿಕಾರಿ ಅವರು ಏನೈತಿ ನಮ್ಗೆ ಸಹಕಾರ ಕೊಟ್ಟರು. ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ರಾಮದುರ್ಗ ತಹಶೀಲ್ದಾರ್ ಸಾಹೇಬರು ಇವರೆಲ್ಲರೂ ನಮ್ಗೆ ಸಹಕಾರ ಕೊಟ್ಟೆ ಪುನರ್ ಗಾರ್ಡನ್ ಏನೈತಿ ಬಂದ್ ಇದ್ದಿದ್ದು ಉಲ್ಟಾ ಓಪನ್ ಮಾಡಿಸಿದ್ರು. ಇವ್ರಿಗೆಲ್ಲರಿಗೂ ನಮ್ಮ ಅಬ್ದುಲ್ ಕಲಾಂ ಸಂಘಟನೆ ಪರವಾಗಿ ಧನ್ಯವಾದಗಳು. ಹಾಗೂ ನಮ್ಮ ಮಾಧ್ಯಮಲಿಂತ್ರ ಇವರಿಗೆ ಭಾಳ ಧನ್ಯವಾದಗಳು ನಮ್ಮ.
ಸರ್, ಈಗ 15 ವರ್ಷ ಬಂದಾಗಿತ್ತು.
ಹಾಂ ಸರ್.
15 ವರ್ಷದ ನಂತರ ಇಲ್ಲಿ ಜನ ಬರ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಸರ್ ಜನ?
ಅದೇ ನೀವೇ ಕೇಳಿ ಸರ್ ಅವ್ರಿಗೆ, ಅವ್ರ ಬಾಯಿಲಿಂತ್ರ ನೀವೇ ಕೇಳಿ. ನಾವು ಹೇಳಿದ್ರೆ ತಪ್ಪಾಗತ್ತೆ. ನೀವು ಕೇಳಿ ಅವ್ರಿಗೆ.
ಏನ್ ಅನ್ಸುತ್ತೆ ಈ ಪರಿಸ್ಥಿತಿ?
ಅವ್ರಿಗೆಲ್ಲರಿಗೂ ಭಾಳ ಸಂತೋಷ ಆಗಿದೆ. ಈಗ ನಾವು ಹೇಳೋದು ಇಲ್ಲ, ಜನರು ಎಲ್ಲರೂ ಆಟ ಆಡಕತ್ತಿದ್ದಾರೆ. ತಾವೇ ನಿಮ್ಮ ಇದ್ರಲಿಂದ ನೀವು ಕೇಳಬಹುದು. ಆದ್ರೆ ನಿಮ್ಮಲಿಂತ್ರ ಇದು ಆಗಿದ್ದಲ್ಲ.
ನಿಮ್ಗೇನ್ ಅನ್ಸುತ್ತೆ? ವೈಯಕ್ತಿಕವಾಗಿ ನಿಮ್ಗೇನ್ ಅನ್ಸುತ್ತೆ?
ನಮ್ಮ ವೈಯಕ್ತಿಕವಾಗಿ ನಿಮ್ದು ಮಾಧ್ಯಮದ ಭಾಳ ಖುಷಿ ಐತಿ. ನೀವು ನಮ್ಗೆ ಸಹಕಾರ ಕೊಟ್ರಿ, ನಿಮ್ಲಿಂತ್ರ ಇದು ಚಾಲು ಆಯಿತು. ನಿಮ್ದು ಭಾಳ ನಮ್ಗೆ ಅಬ್ದುಲ್ ಕಲಾಂ ಸಂಘಟನೆ ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳು.